Hello friends, welcome back to my channel. ಹೇಗಿದ್ದೀರಾ ಎಲ್ಲ? ಚೆನ್ನಾಗಿದ್ದೀರಾ ಅಂದ್ಕೊಂಡು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಫ್ಲವರ್ ಶೋ ಎಲ್ಲ ನೋಡ್ಕೊಂಡು ಬಂದಮೇಲೆ ಮಾರನೇ ದಿನ ದಸರಾ ಇತ್ತು. ಅದಕ್ಕೆ ಹೋಗೋದಾ ಬೇಡವಾ ಅಂತ ಥಿಂಕ್ ಮಾಡ್ತಾಯಿದ್ದು. ನಾವು ಇಲ್ಲಿಂದ ಹೋಗಿರೋದ್ರಿಂದ, ಬೆಂಗಳೂರಿಂದ, ನಮ್ಗೆ ಇಷ್ಟ ಆಯಿತು ಮಕ್ಳಿಗೆಲ್ಲ ತೋರಿಸ್ಬೇಕು ಅಂತ. ಆದರೆ ನಮ್ಮ ಅಕ್ಕ ಬಂದು ಬರಲ್ಲ ಅಂದ್ಲು, ಆಮೇಲೆ ಬರ್ತೀನಿ ಅಂದ್ಲು. ಪುನಃ ಅವ್ರ ಇನ್ನೊಬ್ಳು ಮಗಳು ಕೂಡ ವೇಳಾಂಗಣಿಗೆ ಹೋಗ್ಬಿಟ್ಟಿರೋದ್ರಿಂದ ಬರೋದಾ ಬೇಡವಾ ಅಂತ ಥಿಂಕ್ ಮಾಡ್ತಾಯಿದ್ಲು. ಆಮೇಲೆ ಆರ್ಯ ಬೇಡ ಅಂದ್ಬಿಟ್ಟು ಒಬ್ರೊಬ್ರಾಗಿ ಕ್ಯಾನ್ಸಲ್ ಮಾಡ್ತಾಯಿದ್ದು. ನಮ್ಮ ಮಾಮನೂ ಕೂಡ ನೀವೇ ಹೋಗ್ಬಿಟ್ಟು ಬನ್ನಿ ಅಂದರು. ಈ ರೀತಿ ಎಲ್ಲ ಒಬ್ರೊಬ್ರಾಗಿ ನಾನು ಬರಲ್ಲ ನಾನು ಬರಲ್ಲ ಅಂತ ಇದ್ರಲ್ವ, ಸರಿ ಏನು ಮಾಡೋದು ಅಂತ ನಾನು ಆರ್ಯ ಮಾತ್ರ ಹೋಗಿ ನೋಡ್ಕೊಂಡು ಬಂದ್ಬಿಡೋದ ಅಂತ ಅಂದ್ಕೊಂಡಿದ್ದು. ಆದರೆ ನೋಡಿದ್ರೆ ಪುನಃ ಎಲ್ಲರೂ ನಾನು ಬರ್ತೀನಿ ನಾನು ಬರ್ತೀನಿ ಅಂತ ಪುನಃ ಜಾಯ್ನ್ ಆದರು ಫ್ರೆಂಡ್ಸ್. ಓದೋ ಮೊದಲೆಲ್ಲ ಹೆಂಗೆ ಅಂದರೆ ವರ್ಷ ವರ್ಷ ನಮ್ಮ ತಂಗಿ ಮತ್ತು ನಮ್ಮ ಅಕ್ಕನ ಮಗಳು ಹೋಗಿ ಒಂದು ಪ್ಲಾಸ್ಟಿಕ್ ಹಾಕಿ ಜಾಗನ ಹಿಡಿದು ಹಿಡಿತಾರೆ. 12 ಗಂಟೆಗೆ ಹೋದ್ರೇ ಅಲ್ಲಿ ಜಾಗ ಹಿಡಿಯೋಕ್ಕಾಗೋದು ಕೂತ್ಕೊಳ್ಳೋಕ್ಕೆ. ಆದರೆ ಈ ಸರಿ ಏನು ಮಾಡಿದ್ರು, ಜಾಗ ಹಿಡಿಯೋಕ್ಕೆ ಯಾರೂ ಹೋಗ್ಲಿಲ್ವಲ್ಲ, ಸರಿ ನಾನಂದೆ ಹೋಗೋ ಟೈಮಲ್ಲಿ ಎಲ್ಲಿ ಪ್ಲೇಸ್ ಸಿಗುತ್ತೋ ಅಲ್ಲಿ ಕೂತ್ಕೊಳ್ಳೋದ ಬಿಡೋಕ ಅಂತ ಹೇಳ್ದೆ. ಲಾಸ್ಟ್ ಟೈಮ್ ಏನಾಯಿತು, ಪ್ಲೇಸ್ನೆಲ್ಲ ಹಿಡ್ದು ರೆಡಿ ಮಾಡಿ ಇಟ್ಟಿದ್ರು ನಮ್ಮ ತಂಗಿ ಮಗ. ಆಯಿತು ಬನ್ನಿ ಬೇಗ ಅಂತ ಹೇಳ್ತಾನೆ ಇದ್ದರು. ನಾವು 2 ಗಂಟೆ ಆದರೂ ಹೋಗಲೇ ಇಲ್ಲ. ಬರ್ತೀವಿ ಬರ್ತೀವಿ ಅಂದ್ಕೊಂಡು ಊಟ ಮಾಡಿಕೊಂಡು ಮಧ್ಯಾಹ್ನದ ಊಟ ಕೂತಿದ್ದೋ. ನಮ್ಮಮ್ಮ ಬೈತಾನೆ ಇದ್ದರು, ಬೇಗ ಹೋಗಿ, ಅವರು ಎಷ್ಟೋ ತನಕ ಹೊಟ್ಟೆ ಹಸ್ಕೊಂಡೇ ಕೂತಿರ್ತಾರೆ, ಎಷ್ಟು ಬೇಗ ಹೋಗಿದ್ದಾರೆ ಅಂತ ಹೇಳ್ತಾನೆ ಇದ್ರಲ್ವ. ಸರಿ ನಾವು ಹೋಗೋದಾ ಅನ್ನೋಷ್ಟರಲ್ಲೇ ಮಳೆ ಸ್ಟಾರ್ಟ್ ಆಯಿತು ನೋಡಿ, ಜಾಸ್ತಿ ಆಗ್ಬಿಡ್ತು ಮಳೆ. ನೋಡಿದ್ರೆ ಫೋನ್ ಮಾಡಿದ್ರು, ಇಲ್ಲ ಇಲ್ಲಿ ಕೂತ್ಕೊಳ್ಳೋಕ್ಕೆ ಆಗ್ತಾಯಿಲ್ಲ, ತುಂಬ ಬರ್ತಾಯಿದೆ ಮಳೆ, ಅದರಿಂದ ನಾವು ರಿಟರ್ನ್ ಬಂದ್ಬಿಡ್ತೀವಿ, ನೀವು ಬರೋಕ್ಕೆ ಹೋಗ್ಬೇಡಿ ಅಂದರು. ನಿಲ್ಲುತ್ತೆ ನಿಲ್ಲುತ್ತೆ ಅಂದ್ಕೊಂಡ್ರೆ ನಿಲ್ಲೇಲ್ಲ ಫ್ರೆಂಡ್ಸ್. ಇದು ಹೇಳ್ತಾ ಇರೋದು ನಾನು ಆಚೆ ವರ್ಷ ಆಗಿದ್ದದ್ದು, 2024ರಲ್ಲಿ ಆಗಿದ್ದು. ಅದರಿಂದ ಆಮೇಲೆ ಬಂದೇ ಬಿಟ್ರು ಅವರು ವಾಪಸ್ಸು. ಬಂದ ಮೇಲೆ ಮಳೆ ನಿಂತೋಯ್ತು. ಅಯ್ಯೋ ಹೋಗೋಕ್ಕಾಗಲಿಲ್ವಲ್ಲ, ಅಷ್ಟು ಚೆನ್ನಾಗಿತ್ತು ಪ್ಲೇಸೆಲ್ಲ ಹಿಡ್ದಿದ್ರಂತೆ ಕೂತ್ಕೊಳ್ಳೋಕ್ಕೆ. ನೋಡಿದ್ರೆ ಈ ಥರ ಆಗ್ಬಿಡ್ತಲ್ಲ ಮಳೆ ಬಂದು ಅಂದ್ಬಿಟ್ಟು ಈ ಸರಿ ನಾವು ಇರಲ್ಲಪ್ಪ, ನಾವು ವೇಳಾಂಗಣಿಗೆ ಹೋಗ್ತೀವಿ ಅಂತ ಹೊರ್ಟೋದ್ರು. ನಾವು ಬೇಡ, ಹೋದಾಗ ಎಲ್ಲಿ ಪ್ಲೇಸ್ ಇರುತ್ತೋ ಅಲ್ಲಿ ನಿಂತ್ಕೊಳ್ಳೋದ ಅಂದ್ಕೊಂಡ್ರೆ ಈ ಸರಿ ಏನು ಮಾಡಿಬಿಟ್ಟಿದ್ದಾರೆ, ಹೋಗೋ ಟೈಮಲ್ಲೇ ಎಲ್ಲ ಕಡೆ ಬ್ಲ್ಯಾಕ್ ಮಾಡಿಬಿಟ್ಟವ್ರೆ ಫ್ರೆಂಡ್ಸ್. ಬ್ಲ್ಯಾಕ್ ಮಾಡಿ ಪಾಸ್ ಇರೋರ್ಗೆ ಮಾತ್ರ ಅಲೋ, ಇಲ್ಲಾಂದರೆ ನೀವು ಸುತ್ಕೊಂಡು ಹೋಗಬೇಕು ಅಂದ್ಬಿಟ್ರು. ಎಲ್ಲಿ ದಾರಿ ಅಂತಲೇ ಗೊತ್ತಾಗ್ತಾಯಿಲ್ಲ. ಜನ ಎಲ್ಲೆಲ್ಲಿ ಹೋಗ್ತಾರೋ ಆ ಕಡೆಗೇ ಹೋಗಿ ಫ್ಯಾಕ್ಟ್ರಿ ಒಳಗಡೆ ನುಗ್ಗಿ. ಮೊದಲು ನಾನು ಕೆಲಸ ಮಾಡ್ತಾಯಿದ್ದೆ ಅಲ್ಲೆಲ್ಲ, ಆ ಬನ್ನಿಮಂಟಪ ಅಲ್ವಾ ಈ ದಸರಾ ನಡೆಯೋ ಜಾಗ, ಅದ್ರ ಹಿಂದೆಯೇ ನಾನು ಕೆಲ್ಸಕ್ಕೆ ಹೋಗ್ತಾಯಿದ್ದೆ. ಫಸ್ಟು ಟೈಲರಿಂಗ್ ಕೆಲಸ ಮಾಡ್ತಾಯಿದ್ನಲ್ವ ಆವಾಗ. ಆಗ ಅಲ್ಲೆಲ್ಲ ಸುತ್ಕೊಂಡು ಹೋಗಿ ಎಲ್ಲೆಲ್ಲೋ ನುಗ್ಗಿ ಆ ಗೇಟ್ಗಳನ್ನೆಲ್ಲ ದಾಟಿ ಜನ ಹೆಂಗೆ ಬೀಳ್ತಾರೆ ಅಂದರೆ ಆ ಗೇಟ್ಗಳ ಮೇಲೇ ತಳ್ಳಿಬಿಡ್ತಾರೆ ಫ್ರೆಂಡ್ಸ್. ಅದಾದಮೇಲೆ ಹೆಂಗೋ ಮಕ್ಕಳನ್ನೆಲ್ಲ ಕರ್ಕೊಂಡು ಹೋದೋ. ನೋಡಿದ್ರೆ ಸಿಕ್ಕಾಪಟ್ಟೆ ಜನ ಬಂದ್ಬಿಟ್ಟಿದ್ರು.
ಮೂರು ನಾವು ನಿಂತ್ಕೊಳ್ಳೋಂಗೆ ಜಾಗ ಸಿಕ್ತು.
ಲೈನ್ ದಾಟಿ
ಸರಿ ಬಾಕ ಮುಂದಕ್ಕೆ ಹೋಗಿ ನೋಡೋದ ಅಂದರೆ ನಮ್ಮ ಅಕ್ಕ ಬೇಡ ಬೇಡ, ಹೋಗ್ಬೇಕಾದ್ರೆ ಕಷ್ಟ ಆಗುತ್ತೆ ಅಷ್ಟು ದೂರ ಹೋಗ್ಬಿಟ್ರೆ ಅಂದ್ಬಿಟ್ಟು ನಿಲ್ಲಿಸ್ಬಿಟ್ಲು. ಇಲ್ಲೇ ನಿಂತ್ಕೊಂಡೇ ಇದ್ದು ಫ್ರೆಂಡ್ಸ್. ಆಮೇಲೆ ಕೂತ್ಕೊಳ್ಳೋಕ್ಕೆ ಪ್ಲೇಸ್ ಸಿಕ್ಕಿದೆ. ಕೂತ್ಕೊಂಡ್ರೆ ಏನಾಗುತ್ತೆ, ಈ ಥರ ಈ ವಸ್ತು ಪ್ರದರ್ಶನ ಬರುತ್ತೆ ನೋಡಿ, ಬಂದ ತಕ್ಷಣ ಈ ಮುಂದೆ ಇರೋರೆಲ್ಲ ಎದ್ದು ನಿಂತ್ಕೊಂತಾರೆ ನಮಗೆ ಕಾಣಿಸೋದೇ ಇಲ್ಲ.
ವಿಡಿಯೋ ಹಿಡಿಯೋಕ್ಕೆ,
ಸರಿ ಕೂತ್ಕೊಳ್ಳಿ ಕೂತ್ಕೊಳ್ಳಿ ಅಂತ ಅವ್ರನ್ನ ಕೂರ್ಸೋದೇ ಆಯಿತು. ಆಮೇಲೆ ಆರ್ಯ ಬೇರೆ ಹಠ ಮಾಡ್ತಾಯಿದ್ದ, ನನಗೆ ಕೂತ್ಕೊಳ್ಳೋಕ್ಕೆ ಪ್ಲೇಸ್ ಸಿಗಲಿಲ್ಲ ಅಂತ.
ಒಂದೇ ಜಾಗದಲ್ಲೆಲ್ಲ ಆ ಥರ ಎಲ್ಲ ಹೇಳ್ಬಾರ್ದು ಒಂದೇ ಆರ್ಯನ್ಗೆ.
ನೋಡಿ, ಒಂದೊಂದಾಗಿ ಎಲ್ಲ ಕರ್ನಾಟಕದಲ್ಲಿರೋ ಎಷ್ಟು ಪ್ಲೇಸ್ ಇದೆಯೋ ಅಲ್ಲಿ ಏನೇನು ಫೇಮಸ್ ಆಗಿರುತ್ತೋ ಅದ್ರದ್ದು ಎಲ್ಲ ವಸ್ತು ಪ್ರದರ್ಶನ ಈ ರೀತಿ ಕಾರ್ಟೂನ್ ರೀತಿ ಮಾಡಿ ಬರುತ್ತೆ ಫ್ರೆಂಡ್ಸ್. ಇದು ಎಲ್ಲ ಒಂದು ಗ್ರೌಂಡ್ಗೆ ಹೋಗುತ್ತೆ. ಅಲ್ಲಿ ಟಿಕೆಟ್ ತಗೊಂಡಿರೋರಿಗೆ ಒಂದು 7 ಗಂಟೆ ಮೇಲೆ ಶುರು ಆಗುತ್ತೆ. 7 ಗಂಟೆ ಮೇಲೆ ಆ ಟಿಕೆಟ್ ತಗೊಂಡು ಇರೋರೆಲ್ಲ ಗ್ರೌಂಡಲ್ಲಿ ನೋಡ್ತಾರೆ. ಅದಕ್ಕೆ ನಮಗೆ ಅಲೋಡ್ ಇಲ್ಲ, ಪಾಸ್ ಇರೋರ್ಗೆ ಮಾತ್ರ ಅಲ್ಲ ಅಲೋಡ್ ಇರೋದು. ಆಮೇಲೆ ಟಿಕೆಟು ಫಸ್ಟೇ ಬುಕ್ ಮಾಡಿರ್ತಾರೆ ನೋಡಿ ಅವ್ರಿಗೆ, VIPಸ್ಗೆ, ಆಮೇಲೆ ಮಿನಿಸ್ಟರ್ಸು ಅವರೆಲ್ಲ ದೊಡ್ಡ ದೊಡ್ಡ ಪೊಲೀಸ್ ಆಫೀಸರ್ಸ್ಗಳು ಅವರೆಲ್ಲ ಬಂದು ಕೂತ್ಕೊಂಡು ನೋಡೋಕ್ಕೆ ಅವ್ರಿಗೆ ಅಲೋ ಇರುತ್ತೆ ಫ್ರೆಂಡ್ಸ್. ನಮಗೆ ಒಂದೇ ಒಂದು ಸರಿ ನಮ್ಮ ತಾಯಿಗೆ ಈ ಪೊಲೀಸ್ ಡಿಪಾರ್ಟ್ಮೆಂಟಲ್ಲಿ ಒಬ್ರು ಗೊತ್ತಿದ್ದರು, ಅವರಿಂದ ಟಿಕೆಟ್ ಸಿಕ್ಕಿತ್ತು. ಎಲ್ಲರಿಗೂ ಸಿಗಲಿಲ್ಲ, ಒಂದು 4-5 ಸಿಕ್ಕಿತ್ತು. ನಾವಿರೋದು ಒಂದು 10 ಜನ ಅಂದ್ಕೊಳ್ಳಿ, ಸಿಕ್ಕಿದ್ದೆ 5 ಟಿಕೆಟ್ ಅಷ್ಟೇ. ಆಮೇಲೆ ಒಳಗಡೆ ಹೋಗೋಷ್ಟರಲ್ಲಿ ಫುಲ್ಲು ಗ್ರೌಂಡೇ ತುಂಬಿಟ್ಟಿತ್ತು. ಆದ್ದರಿಂದ ನಾವು ಒಬ್ರೊಬ್ಬರು ಒಂದೊಂದು ಗೇಟಲ್ಲಿ ಬಿಟ್ಬಿಟ್ರಲ್ವ, ನಾವು ಒಬ್ಬರು ಅರ್ಧ ಜನ ಒಳಗಡೆ ಇದ್ದೀವಿ, ಅರ್ಧ ಜನ ಆಚೆ ಇದ್ದೋ. ಗೇಟ್ ಮೇಲೆಲ್ಲ ಹತ್ತಾರೆ, ಆ ಮರ ಇದೆ ನೋಡಿ ಅದ್ರ ಮೇಲೆಲ್ಲ ಹತ್ತುತ್ತಾರೆ, ಪೊಲೀಸ್ನವರು ಓಡಿಸ್ಕೊಂಡು ಬರ್ತಾರೆ. ಅದರಿಂದ ನಾವು ನಮ್ಮಮ್ಮ ಎಲ್ಲ ಒಳಗಡೆ ಹೋಗ್ಬಿಟ್ಟಿದ್ದು, ನಮ್ಮ ಮಾಮ ಎಲ್ಲ ಆಚೆ ಇದ್ದರು. ಇದರಿಂದ ಏನು ಮಾಡ್ದೋ, ಅವರೇ ನೋಡಲಿಲ್ವಲ್ಲ ನಾವ್ಯಾಕೆ ನೋಡಬೇಕು, ಹೋಗ್ಬಿಡೋದ ಬನ್ನಿ ಅಂದ್ಬಿಟ್ಟು ಆಚೆ ಬಂದ್ಬಿಟ್ಟು ಫ್ರೆಂಡ್ಸ್. ಆ ರೀತಿ ಆಗ್ಬಿಟ್ಟಿತ್ತು. ಇದನ್ನೇ ನೋಡ್ಬೋದಲ್ಲ ಬಿಡು ಅಂದ್ಬಿಟ್ಟು ಇದನ್ನ ನೋಡೋದ ಅಂತ ಬಂದಿದ್ದೀವಿ. ಇಲ್ಲಿ ಎಲ್ಲರಿಗೂ ಅಲೋ ಇದೆ, ನೋಡ್ಬೋದು. ಆದರೆ ಈ ಸರಿನೂ ಕೂಡ ಈ ಪಾಸು ತರೋರ್ಗೆ ಮಾತ್ರ ಅಲೋ ಅಂತ ಅಂದ್ಬಿಟ್ರಲ್ವ, ಅದರಿಂದ ಸುತ್ಕೊಂಡು ಬಂದು ತುಂಬ ತೊಂದರೆ ಆಗ್ಬಿಟ್ಟಿತ್ತು ನಮಗೆ. ಎಲ್ಲರೂ ಬರೋರೆಲ್ಲ ಪಾಸ್ ಇಟ್ಕೊಂಡು ಬರೋಕ್ಕಾಗುತ್ತಾ? ಅದರಿಂದ ಎಲ್ಲರೂ ರೋಡಲ್ಲಿ ಮಾತಾಡ್ಕೊಂಡೇ ಹೋಗ್ತಾಯಿದ್ದೋ. ಅದೇನು ಪಾಸದು ಹೊಸ್ದಾಗಿ ಹೇಳ್ತಾವ್ರೆ, ನಾವೆಲ್ಲ ಇಷ್ಟು ವರ್ಷದಿಂದ ಚಿಕ್ಕ ವಯಸ್ಸಿಂದ ನಾವು ಈ ರೋಡಲ್ಲೇ ಬರೋದು, ಇದೇನು ದಿಢೀರಂತ ಈ ಥರ ಮಾಡಿಬಿಟ್ಟವ್ರೆ, ನಮಗೇನು ಹೇಳೇ ಇಲ್ಲ ಅಂತ ಅಂದ್ಕೊಂಡು ಎಲ್ಲ ಮಾತಾಡ್ಕೊತಾಯಿದ್ರು ಜನ. ಆಮೇಲೆ ನೋಡೋಕ್ಕೆ ಶುರು ಮಾಡಿದ್ಮೇಲೆ ಈ ಒಂದೊಂದು ವಸ್ತು ಪ್ರದರ್ಶನ ಬಂದು ಒಂದೊಂದಕ್ಕೂ ಒಂದೊಂದು ನಂಬರ್ ಕೊಟ್ಟಿದ್ದರು. ಅದು ಒಂದು 30 ಬರೋಂಗೆ ಕೌಂಟ್ ಮಾಡಿಕೊಂಡು ಸರಿ ಹೋಗ್ಬಿಡೋದಾ, ಯಾಕಂದರೆ ನಮಗೆ ಈ ಟೈಮಲ್ಲಿ ಆಚೆ ಹೋಗ್ಬಿಟ್ರೇ ಮನೆಗೆ ಹೋಗೋಕ್ಕೆ ಸೇರೋಕ್ಕೆ ಈಸಿ ಆಗುತ್ತೆ ಅಂದ್ಬಿಟ್ಟು ಆಚೆ ದಾಟ್ಕೊಂಡು ಈ ಕಡೆ ಬರೋದ ಅನ್ನೋ ಅಷ್ಟರಲ್ಲೇ ರಶ್ ಆಗ್ಬಿಟ್ಟಿತ್ತಲ್ವ. ಸರಿ ಹೆಂಗೋ ತಳ್ಕೊಂಡು ಆಚೆ ಬಂದ್ಬಿಟ್ಟು, ಬಂದ ತಕ್ಷಣ ನಾವು ಕೂತಿದ್ದ ಜಾಗದಲ್ಲೇ ಎದುರುಗಡೆ ಹೋಟ್ಲಿತ್ತು. ಅಲ್ಲೋಗಿ ಸ್ವಲ್ಪ ತಲೆನೋಯ್ತಿತ್ತಲ್ಲ, ಈ ಡಮ್ ಡಮ್ ಅಂತ ಹೊಡಿತಾ ಇದ್ರಲ್ಲ, ತಲೆನೋವು ಸ್ಟಾರ್ಟ್ ಆಗ್ಬಿಟ್ಟಿತ್ತು. ಅದರಿಂದ ಏನು ಮಾಡ್ದೋ, ಕಾಫಿ ಕುಡಿಯೋದ ಅಂದ್ಬಿಟ್ಟು 4 ಜನನೂ ಕಾಫಿ ಕುಡ್ಬಿಟ್ಟು ನಮ್ಮ ಅಕ್ಕನ ಮಗಳೇನೋ ಟಿಫನ್ ತಿಂತೀನಿ ಅಂದ್ಲು. ಅವಳು ತಿಂದು ಆಮೇಲೆ ಅಲ್ಲೇ ಕೂತಿದ್ರೆ ಚೆನ್ನಾಗಿತ್ತು ಫ್ರೆಂಡ್ಸ್. ಸರಿ ನಾವು ಹೋಗ್ಬಿಡೋದಾ, ಎಲ್ಲ ಇದನ್ನ ನೋಡ್ತಾವ್ರೇನೋ, ನಮಗೆ ಹೋಗೋಕ್ಕೆ ಜಾಗ ಇದೆಯೇನೋ ಅಂದ್ಕೊಂಡು ಹೋದರೆ ಹೋಗಿ ಸಿಕ್ಕಾಕೊಂಡು ನೋಡಿ ತಳ್ತಾ ಅವರೇ ಜನ. ಸೆಂಟ್ರಲ್ ಆಗ್ಬಿಟ್ಟಿದ್ದೀವಿ ಫ್ರೆಂಡ್ಸ್. ಈ ಕಡೆ ನನ್ನ ಮಗಳು ಸಿಕ್ಕಾಕೊಂಡವಳೆ, ಯಾರಿಗೂ ಕಾಣಿಸಲ್ಲ ಅಲ್ವಾ ಚಿಕ್ಕದಾಗಿರೋದ್ರಿಂದ. ನಾನು ಮಗು ಐತೆ ಮಗು ಐತೆ ಅಂತ ಹೇಳ್ತಾ ಇದ್ದೀನಿ. ಆಮೇಲೆ ನನ್ನ ಮಗನ ನಮ್ಮ ಮಾಮನಿಗೆ ಎತ್ಕೊ ಅಂತಂದೆ. ಆಮೇಲೆ ಎತ್ಕೊಂಡ್ರು. ಅವರು ಫಸ್ಟು ಮುಂದೆ ಹೋಗ್ಬಿಟ್ರು. ಹಿಂದೆ ಜೆಂಟ್ಸ್ ಎಲ್ಲ ನಮ್ಮನ್ನು ಹಿಂಗೆ ತಳ್ಳೋಂಗೆ ಮಾಡಿ ನಾವು ಅಯ್ಯೋ ಯಾಕೆ ಈ ಥರ ತಳ್ತಾ ಇದ್ದೀರಾ, ಅವ್ರು ನಮಗೆ ತಳ್ಳಬೇಡ ಅಂತಾರೆ, ನಾವು ಅವ್ರಿಗೆ ನಮ್ಮ ಅಕ್ಕನ ಮಗಳು ನನ್ನ ಮೇಲೆ ಬಿದ್ದು ಅಯ್ಯೋ ಅಯ್ಯೋ ಅಂತಂದು. ಆಮೇಲೆ ಏನು ಮಾಡಿದೆ, ಆರಿನ ಸ್ಲಿಪ್ಪರ್ನೆಲ್ಲ ಕೈಯಿಂದ ಬಿಚ್ಕೊಂಡು ಬ್ಯಾಗ್ ಹಾಕ್ಕೊಂಡು, ಯಾಕಂದರೆ ಅಷ್ಟು ರಶಲ್ಲಿ ಸಿಕ್ಕಾಕೊಂಡ್ಬಿಟ್ಟಿದ್ದೀವಿ. ನೋಡಿದ್ರೆ ಇದು ನೋಡ್ತಾವ್ರೆ ಜನ, ಆದರೂ ಕೂಡ ಹಿಂದೆ ಹೋಗೋ ಪ್ಲೇಸಲ್ಲೆಲ್ಲ ರಶ್ ಆಗಿಬಿಟ್ಟಿತ್ತು. ಆಮೇಲೆ ನನ್ನ ವೇಲು ಕತ್ತಿಗೆ ಸಿಕ್ಕಾಕೊಂಡು ಹಿಂದೆ ಇಬ್ಬರು ಎಳಿತಾವ್ರೆ. ವೇಲ್ ಬಿಡಿ ವೇಲ್ ಬಿಡಿ ಅಂತೀನಿ, ಈ ಕಡೆ ಮುಂದಕ್ಕೆ ಹೋಗೋದ ಹಿಂದಕ್ಕೆ ಹೋಗೋದ ಆ ಥರ ಸೆಂಟ್ರಲ್ ಆಗ್ಬಿಡ್ತು. ಆಮೇಲೆ ವೇಲೇ ಹರ್ದೋಗುತ್ತೆ ಅಂದ್ಕೊಂಡೆ. ಆಮೇಲೆ ಸದ್ಯ ಏನೂ ಆಗಲಿಲ್ಲ. ಆಚೆ ಬಂದ್ಬಿಟ್ಟು ನಮ್ಮ ಮಾಮ ಬಂದ್ಬಿಟ್ಟವ್ರೆ, ಆಚೆ ಹೊರ್ಟೋದ್ರು ಕ್ಯೂವಿಂದ. ಆಮೇಲೆ ನಾವು ಬಂದ್ಬಿಟ್ಟು ಸುಸ್ತಾಗ್ಬಿಟ್ಟು ಯಪ್ಪ ದೇವರೇ ಏನು ಈ ಥರ ತಳ್ತಾರಲ್ಲ ಅಂದ್ಕೊಂಡು ನಾವು ನಿಜವಾಗ್ಲೂ ನಾನು ಇರಲ್ವೇನೋ ಆಗೋಯ್ತೇನೋ ನಮ್ಮ ಕತೆ ಅನ್ಕೊಂಬಿಟ್ಟು ಫ್ರೆಂಡ್ಸ್.
ಸದ್ಯ ಜೀಸಸ್ಗೆ ಪ್ರೇಯರ್ ಮಾಡ್ತಿದ್ದೆ ಆ ಟೈಮಲ್ಲಿ ಆಚೆ ಬಂದು ಸೇರ್ಕೊಂಬಿಟ್ಟು. ಆಮೇಲೆ ಆಟೋನೇ ಸಿಗಲಿಲ್ಲ, ತುಂಬ ದೂರ ನಡ್ಕೊಂಡು ಬಂದು ಒಂದು 2 ಕಿಲೋಮೀಟ್ರ್ ನಡ್ಕೊಂಡು ಬಂದಿದ್ದೀವಿ ಫ್ರೆಂಡ್ಸ್. ಅದಾದಮೇಲೆ ಆಟೋ ಸಿಕ್ಕಿದ್ದು. ಆ ಮನೆಗೆ ಬಂದು, ಮನೆಗೆ ಬಂದಮೇಲೆ ಆಚೆ ಕೂತ್ಕೊಂಡಿದ್ದು. ನಮ್ಮ ಅಕ್ಕ ಅಂದ್ಲು ಟೀ ಮಾಡ್ಕೊಂಡು ಬರ್ತೀನಿ ಇರು ಅಂತ ಹೋದ್ಲು. ಹೋದ್ಮೇಲೆ ಅದ್ರದ್ದೇ ಮಾತಾಡ್ತಾಯಿದ್ದು, ನಾವು ಹೆಂಗೆ ಸಿಕ್ಕಾಕೊಂಡು ಅಂತ ಹೇಳ್ತಾಯಿದ್ದು. ಆ ಟೈಮಲ್ಲಿ ಮನೆ ಮುಂದೆನೇ ಈ ಗ್ರೌಂಡಲ್ಲಿ ನಡೀತಾ ಇದೆ ನೋಡಿ, ಬನ್ನಿ ಮಂಟಪ ಗ್ರೌಂಡಲ್ಲಿ ಲೈಟಿಂಗ್ಸು ಅದೆಲ್ಲ ನಮ್ಮ ಮನೆ ಮುಂದೆ ಕಾಣಿಸ್ತಾ ಇತ್ತು. ಅದನ್ನೇ ನೋಡ್ಕೊಂಡು ಕೂತಿದ್ದು ಫ್ರೆಂಡ್ಸ್. ಅದು 3000 ಡ್ರೋನ್ ಯೂಸ್ ಮಾಡಿ ಅದನ್ನು ಲೈಟಿಂಗ್ ಮಾಡಿರೋದಂತೆ, ಲೈಟಿಂಗ್ ಸೆಟ್ಟಿಂಗ್ ಮಾಡ್ತಾಯಿದ್ರಂತೆ. ಅದು ನಮ್ಮ ಮನೆ ಮುಂದೆಯಿಂದನೇ ಕಾಣಿಸ್ತಾ ಇತ್ತು ನೋಡಿ, ಎಷ್ಟು ಹತ್ರಕ್ಕಿದ್ದೀವಿ ನಾವು ದಸರಕ್ಕೂ ನಮ್ಮ ಮನೆಗೂ. ಅದನ್ನು ನೋಡ್ತಾ ಇದ್ದೋ, ಚೆನ್ನಾಗಿದೆಯಲ್ವಾ ಅಂದ್ಕೊಂಡು ನೈಟೆಲ್ಲ ಅದು ನೋಡ್ತಾ ಇದ್ದೋ. ತುಂಬ ಹೊತ್ತು ಆಗ್ತಿತ್ತು ಫ್ರೆಂಡ್ಸ್ ಅದು. ಈ ರೀತಿ ಇತ್ತು ಫ್ರೆಂಡ್ಸ್ ದಸರಾ. ಹಾಗೆಯೇ ಇದ್ರದ್ದು ಮುಂದುವರೆದ ಭಾಗ ನೆಕ್ಸ್ಟ್ ವೀಡಿಯೋದಲ್ಲಿ ಹಾಕ್ತೀನಿ. ಇದ್ರ ಜೊತೆಗೆ ವಿಡಿಯೋನ ಕೂಡ ಎಂಡ್ ಮಾಡ್ಕೋತಾ ಇದ್ದೀನಿ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. Thank you for watching. Bye, take care friends.